ಹೊನ್ನಾವರ ತಾಲೂಕಿನ ಮಂಕಿ ಅನಂತವಾಡಿ ಪಂಚಾಯತ್ ವ್ಯಾಪ್ತಿಯಲ್ಲಿನ ಕೊಂಕಣ ರೈಲ್ವೆ ಗೇಟ್ನಿಂದ ಸ್ಥಳೀಯರಿಗೆ ಆಗುತ್ತಿರುವ ಸಮಸ್ಯೆಯ ಕುರಿತು ಕಳೆದ ಹಲವಾರು ವರ್ಷಗಳಿಂದ ಹೋರಾಟ ನಡೆಸಿದ್ರೂ ಸರ್ಕಾರದಿಂದ ಕ್ರಮ ಜರುಗಿಸಿಲ್ಲ. ಗೇಟ್ ಬಳಿ ಮೇಲ್ಸೇತುವೆ ನಿರ್ಮಾಣ ಆಗುವವರೆಗೂ ಲೋಕಸಭೆ ಚುನಾವಣೆಯನ್ನ ಬಹಿಷ್ಕರಿಸಲು ಸ್ಥಳೀಯರು ನಿರ್ಧರಿಸಿದ್ದಾರೆ. ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಗಜಾನನ್ ನಾಯ್ಕ್, ಕಳೆದ ಹಲವಾರು ವರ್ಷಗಳಿಂದ ಸಂಬಂಧಪಟ್ಟ ಇಲಾಖೆಗಳಿಗೆ ಹಾಗೂ ಸಂಬಂಧಪಟ್ಟವರಿಗೆ ರೈಲ್ವೆ ಮೇಲ್ಸೇತುವೆ ನಿರ್ಮಾಣದ ಕುರಿತು ಸಲ್ಲಿಸಿದ ಮನವಿಗೆ ಸರ್ಕಾರದಿಂದ ಇದುವರೆಗೂ ಸ್ಪಂದನೆ ಸಿಕ್ಕಿಲ್ಲ. ಸಾರ್ವಜನಿಕರು ರೈಲು ಸಾಗುವರೆಗೂ ಕೋಟಾ ರೈಲ್ವೆ ಗೇಟ್ ಬಳಿ ಸುಮಾರು ಅರ್ಧ ತಾಸಿಗೂ ಹೆಚ್ಚಿನ ಸಮಯ ಕಾಯಬೇಕಾದ ಪರಿಸ್ಥಿತಿ ಇದೆ. ಪರ್ಯಾಯ ರಸ್ತೆ ಮಾರ್ಗ ಇಲ್ಲದ ಕಾರಣ ಅನಂತವಾಡಿ ಪಂಚಾಯತ್ ವ್ಯಾಪ್ತಿಯ ಮೂರು ಗ್ರಾಮದ ಜನರು ಪಟ್ಟಣ ಬರಲು ಹೆಚ್ಚಿನ ಸಮಯ ರೈಲ್ವೆ ಗೇಟ್ ಬಳಿ ಕಳೆಯಬೇಕಾಗಿದೆ. ಪಟ್ಟಣ ಕೇಂದ್ರದಲ್ಲಿರುವ ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳು, ಸರ್ಕಾರಿ ಆಸ್ಪತ್ರೆಗೆ ತೆರಳಲು ರೈಲ್ವೆ ಗೇಟ್ ಅಡ್ಡಿಯಾಗುತ್ತಿದ್ದು, ಈ ಭಾಗದ ವಿದ್ಯಾರ್ಥಿಗಳಿಗೆ, ವೃದ್ಧರಿಗೆ, ರೋಗಿಗಳಿಗೆ ಕಿರಿಕಿರಿಯಾಗುತ್ತಿದೆ. ಇದರಿಂದ ಈ ಗೇಟ್ ಆಚೆಗೆ ಇರುವ ಗ್ರಾಮಗಳಿಗೆ ತೆರಳಲು ಬಾಡಿಗೆ ವಾಹನಗಳು ಹಿಂಜರಿಯುತ್ತಿವೆ. ಇದುವರೆಗೂ ಕೊಂಕಣ ರೈಲ್ವೆ ಗೇಟಿನ ಬಳಿ ಮೇಲ್ಸೇತುವೆ ನಿರ್ಮಾಣ ಮಾಡದ ಕಾರಣ ಗ್ರಾಮಸ್ಥರು ಈ ಬಾರಿ ಚುನಾವಣೆಯಲ್ಲಿ ಮತದಾನ ಬಹಿಷ್ಕರಿಸುವುದಾಗಿ ತೀರ್ಮಾನಿಸಿದ್ದಾರೆ. ಅಲ್ಲದೆ ಮುಂದಿನ ದಿನದಲ್ಲಿ ರೈಲ್ವೆ ತಡೆದು ಬೃಹತ್ ಹೋರಾಟ ಮಾಡುತ್ತೇವೆ ಎಂದು ಕೋಟಾ ತುಂಬೆಬೀಳು ಅನಂತವಾಡಿ ರೈಲ್ವೆ ಗೇಟ್ ಮೇಲ್ಸೇತುವೆ ಹೋರಾಟ ಸಮಿತಿಯ ಅಧ್ಯಕ್ಷ ಗಜಾನನ್ ನಾಯ್ಕ್ ಎಚ್ಚರಿಸಿದ್ದಾರೆ.
ಆ ರೈಲ್ವೆ ಗೇಟ್ ಅಲ್ಲಿ ನಮ್ಗೆ ಇಪ್ಪತ್ನಾಲ್ಕು ಗಂಟೆಯಲ್ಲೂ ಒಂದು ರೈಲ್ವೆ ಗೇಟ್ ಕ್ಲೋಸ್ ಮಾಡಿರ್ತಾರೆ. ಈ ಹಿಂದೆ ನಾವು ಒಂದು ಐದು ವರ್ಷದಿಂದಲೂ, ಈಗ ಒಂದು ಮೂವತ್ತು ವರ್ಷದಿಂದಲೂ ನಾವು ಅದೊಂದು ಕಷ್ಟ ಅನುಭವಿಸ್ತಿದ್ದೇವೆ. ಯಾವುದೇ ರೋಗಿಗಳಾಗ್ಲಿ ಅಥವಾ ಏನಾದ್ರು ಅನಾಹುತ ಆಗ್ಲಿ ಅಥವಾ ಏನಾದ್ರು ಎಮರ್ಜೆನ್ಸಿ ಇರಲಿ, ಆಂಬ್ಯುಲೆನ್ಸ್ ಇರಲಿ, ಅಥವಾ ಶಾಲೆಯ ಬಸ್ ಹೋಗುವುದಾಗ್ಲಿ ಅಥವಾ ಶಾಲೆಯ ಮಕ್ಕಳಿಗೆ ಕಾಲೇಜ್ ಹೋಗ್ಲಿಕ್ಕಾಗ್ಲಿ, ಯಾವುದೇ ಕಾರ್ಯಕ್ಕೆ ಕೆಲಸಕ್ಕೆ ಹೋಗಿ ಹೋಗ್ಬೇಕಾದ್ರೂ ತೊಂದರೆ, ಬಹಳ ತೊಂದರೆ ಉಂಟು. ಅದು ತಾಸು ಗಟ್ಟಲೆ ನಿಲ್ಬೇಕು ಅಥವಾ ಗೇಟ್ ತಪ್ಪನ್ನು ತೆಗೆಯುದಿಲ್ಲ. ಅವ್ರು ಎರಡು ಕಡೆ ಸ್ಟೇಷನ್ ಫೋನ್ ಮಾಡಿ ನಂತರ ಕರೀತಾರೆ ಅಥವಾ ಗೇಟ್ ಎತ್ತುತ್ತಾರೆ ನಮ್ಗೆ, ಇಲ್ಲ ಎತ್ತುತ್ತಾ ಇಲ್ಲ ಅವರು. ಅಲ್ಲಿಂದ ರೈಲ್ವೆ ಗೇಟ್ ಬಹಳಷ್ಟು ನಮ್ಗೆ ತೊಂದರೆ ಆಗ್ತಿದೆ. ಈ ಬಗ್ಗೆ ನಾವು ಕಳೆದ ಐದು ವರ್ಷದಿಂದ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಿಂದ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಸಮೇತ ಪತ್ರ ಬರೆದಿದ್ದೇವೆ. ಮಾನ್ಯ ಪ್ರಧಾನಮಂತ್ರಿಗಳಿಂದ ರೈಲ್ವೆ ಸಚಿವಾಲಯ, ಕೇಂದ್ರ ರೈಲ್ವೆ ಸಚಿವಾಲಯ ಮತ್ತು ಆ, ಇದು ಕೊಂಕಣ ರೈಲ್ವೆ ಮುಂಬೈ ಹೆಡ್ ಆಫೀಸ್ ಅವರಿಗೂ ಸಮೇತ ನಾವು ಪತ್ರ ಬರೆದಿದ್ದೇವೆ. ಅಲ್ಲಿಂದ ಎಲ್ಲ ಬರ್ತಾ ಉಂಟು ಕಾಗದ ಪತ್ರ ಎಲ್ಲ ನಮ್ಗೆ ನಾವು ಕಳಿಸೋದಕ್ಕೆ ಉತ್ತರ ಕಳಿಸ್ತಾ ಇದ್ದಾರೆ. ಆದ್ರೆ ಯಾವುದೇ ರೀತಿ ಯಾವುದು ಯಾವುದೇ ಪಕ್ಷದವರಾಗ್ಲಿ ಯಾವುದೇ ಅಧಿಕಾರಿಗಳಾಗ್ಲಿ ಮಾಡ್ತಾ ಇಲ್ಲ. ಈಗ ಅದಕ್ಕಾಗಿ ನಾವು ಏನ್ ಮಾಡಿದ್ದೇವೆ ಅಂದ್ರೆ ಈ ಬಾರಿ ಚುನಾವಣೆಯಲ್ಲಿ ನಾವು ಬಹಿಷ್ಕಾರ ಮಾಡ್ಬಿಡೋಣ ಅಂತ ತೀರ್ಮಾನ ಮಾಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಹೋರಾಟ ಸಮಿತಿಯ ಉಪಾಧ್ಯಕ್ಷ ಪಾಂಡು ನಾಯ್ಕ್, ಮಹಾದೇವ್ ನಾಯ್ಕ್, ಶಶಿಕಲಾ ನಾಯ್ಕ್, ನಾಗಮ್ಮ ನಾಯ್ಕ್, ಪರಮೇಶ್ವರ್, ಈಶ್ವರ್ ನಾಯ್ಕ್, ರಾಜು ನಾಯ್ಕ್, ಪ್ರಶಾಂತ್ ಎಂ ನಾಯ್ಕ್, ಜಯಂತ್ ನಾಯ್ಕ್, ಪ್ರಶಾಂತ್ you Naik ಮತ್ತಿತರರು ಉಪಸ್ಥಿತರಿದ್ದರು. ಯಲ್ಲಾಪುರ ಪಟ್ಟಣದ ಹೋಲಿ ರೋಜರಿ ಕ್ಯಾಥೋಲಿಕ್ ಚರ್ಚ್ ಆವರಣದಲ್ಲಿ ಗುಡ್ ಫ್ರೈಡೆ ಅತ್ಯಂತ ಭಕ್ತಿಭಾವದಿಂದ ಆಚರಿಸಲಾಯಿತು. ಪ್ರಸಕ್ತ ವರ್ಷ ಏಸುವನ್ನ ಶಿಲುಬೆಗೇರಿಸಿದ ಘಟನಾವಳಿಗಳನ್ನು ನೇರವಾಗಿ ನಟನೆಯ ಮೂಲಕ ನೋಡುಗರಿಗೆ ತೋರಿಸಲಾಯಿತು.
ಫಾದರ್ ರೆಮಂಡ್ ಸೈಮನ್ ಹಾಗೂ ಪೀಟರ್ ನೇತೃತ್ವದಲ್ಲಿ ಸಮಸ್ತ ಯಲ್ಲಾಪುರ ಪಟ್ಟಣದ ಕ್ರೈಸ್ತ ಸಮುದಾಯದವರು ಗುಡ್ ಫ್ರೈಡೆ ನಿಮಿತ್ತ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಯಲ್ಲಾಪುರ ತಾಲೂಕಿನ ಕಿರವತ್ತಿಯಲ್ಲಿ ಗುಡ್ ಫ್ರೈಡೆ ನಿಮಿತ್ತ ಫಾದರ್ ಮೈಕಲ್ ಪಿಂಟೋ ಮುಂದಾಳತ್ವದಲ್ಲಿ ಹಾಗೂ ಸಮಸ್ತ ಕ್ರೈಸ್ತ ಬಾಂಧವರು ಸೇರಿ ಪ್ರಭು ಏಸುವಿನ ಕಷ್ಟಮರದ ಶಿಲುಬೆ ಹಾದಿಯ ಮೆರವಣಿಗೆಯಲ್ಲಿ ಶ್ರದ್ಧಾಭಕ್ತಿಯಿಂದ ಪಾಲ್ಗೊಂಡ್ರು. ಜೋಸೆಫರ ದೇವಾಲಯದ ಆವರಣದಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ರು. ಪ್ರಭು ಏಸುವಿನ ಪವಿತ್ರ ಆಚರಣೆಗಳಲ್ಲಿ ಗುಡ್ ಫ್ರೈಡೆ ಸಹ ಪ್ರಾಮುಖ್ಯತೆ ಹೊಂದಿದೆ. ದೈವ ಸ್ವರೂಪಿ ಏಸು ಕ್ರಿಸ್ತನನ್ನ ಶಿಲುಬೆಗೇರಿಸಿದ ದಿನವನ್ನ ಆತನ ಅನುಗ್ರಹಕ್ಕಾಗಿ ಪ್ರಾರ್ಥಿಸುವ ಆಚರಣೆಯಾಗಿದೆ.
हांव सांगता रावया, ताका सभे मुखार हाडा.
चल. जेजूचो विचार करचे खातीर म्हातबाऱ्यांची धार्मीक सभा सांगाता जमली.
सांग, तर तूं मेशिया वय वे?
हांव सांगन तर तुमी म्हाका सत मानचे नात आनी हांव तुमकां सवाल करीन तर तुमी म्हाका जाप दिवचे नात. पूण ह्या फुडां मनशा पूत सोर पदवेदार देवाचे उजवे कुशीक बसून आसतलो.
तर तूं देवाचो पूत?
वय, हांवूच तो.
ताणें कितें सकट म्हळें तें आमीच आयकलें.
ताका पिलाता सरशी व्हरया.
उपरांत रोमाच्या अधिपती पैकी बारीस कोटो आनी हजारांक कुर्सार मारूंक कारण जाल्ल्या पोन्स पिलाता मुखार ताका तांणी व्हेलो.
इतल्या सकाळी तुमी हांगासर येवची गरज कितें आसली? आमच्या लोकां उपरांत तेन्ना आमी ताका धरलो.
देवळाच्या संदेन लोकांक ताणें उसांबळ केलें.
कसली शिक्षा फावो ताका.
ಹಳೆದಾಂಡೇಲಿಯ ಲಕ್ಷ್ಮೀ ಹರಿಜನ್ ಎಂಬ ದಲಿತ ಮಹಿಳೆಯ ಗುಡಿಸಲನ್ನ ಹಳಿಯಾಳದ ಇಐಡಿ ಪ್ಯಾರಿ ಶುಗರ್ ಕಂಪನಿಯವರು ನೆಲಸಮಗೊಳಿಸಿದ್ದು, ಇದೀಗ ಅದೇ ಸ್ಥಳದಲ್ಲಿ ನೊಂದ ಮಹಿಳೆ ನ್ಯಾಯಕ್ಕಾಗಿ ಇಪ್ಪತ್ತು ದಿನದಿಂದ ಧರಣಿಯನ್ನ ನಡೆಸುತ್ತಿದ್ದಾಳೆ. ದಲಿತ ಮಹಿಳೆಯಾಗಿರುವ ಲಕ್ಷ್ಮೀ ಹರಿಜನ್ ಕಳೆದ ನಾಲ್ಕು ದಶಕಗಳಿಂದ ಅದೇ ಸ್ಥಳದಲ್ಲಿ ಗುಡಿಸಲನ್ನ ಕಟ್ಟಿಕೊಂಡು ಕೂಲಿ ನಾಲಿ ಮಾಡಿ ಬದುಕನ್ನ ನಡೆಸುತ್ತಿದ್ಲು. ಆಕೆಯ ಅತ್ತೆ ಮಾವ ಗಂಡ ಕೂಡ ಅದೇ ಗುಡಿಸಲಿನಲ್ಲಿ ಬಾಳಿ ಬದುಕಿ ಇದೀಗ ಇಹಲೋಕ ತ್ಯಜಿಸಿದ್ದಾರೆ. ಒಂದು ದಿನ ಹಠಾತ್ ಲಗ್ಗೆ ಇಟ್ಟ ಹಳಿಯಾಳದ ಇಐಡಿ ಪ್ಯಾರಿ ಸಕ್ಕರೆ ಕಾರ್ಖಾನೆಯವರು ಮಹಿಳೆ ಇಲ್ಲದ ಸಮಯದಲ್ಲಿ ಅವಳ ಗುಡಿಸಲನ್ನ ಧ್ವಂಸಗೊಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಗುಡಿಸಲಿನಲ್ಲಿದ್ದ ಆಕೆಯ ಬೆಲೆ ಬಾಳುವ ವಸ್ತುಗಳನ್ನ ಕೂಡ ನಾಶಪಡಿಸಿದ್ದಾರೆ. ಈ ಬಗ್ಗೆ ಆಕೆ ಪೊಲೀಸರಲ್ಲಿ ಹಾಗೂ ನಗರಸಭೆಯಲ್ಲಿ ದೂರಿಕೊಂಡಿದ್ದಾಳೆ. ಅಷ್ಟೇ ಅಲ್ಲದೆ ತನಗೆ ನ್ಯಾಯ ಕೊಡಬೇಕು ಎಂದು ಒತ್ತಾಯಿಸಿ ಇದೀಗ ಅದೇ ಸ್ಥಳದಲ್ಲಿ ಧರಣಿ ನಡೆಸುತ್ತಿದ್ದು, ಧರಣಿಗೆ ಇಪ್ಪತ್ತು ದಿನ ತುಂಬಿದೆ. ಧರಣಿ ಸ್ಥಳದಲ್ಲೇ ಮಣ್ಣಿನ ಮಡಿಕೆಯಲ್ಲಿ ಅಡುಗೆಯನ್ನ ಬೇಯಿಸಿಕೊಂಡು ರಾತ್ರಿಯೆಲ್ಲ ಅಲ್ಲೇ ಕಳೆಯುತ್ತಿರುವ ಬಡ ಮಹಿಳೆಯ ಕೂಗು ಮಾತ್ರ ಅರಣ್ಯ ರೋದನವಾಗಿದೆ. ಈ ಮಹಿಳೆಗೆ ಪರ್ಯಾಯ ವಸತಿ ವ್ಯವಸ್ಥೆ ಮಾಡುವಂತೆ ಶಾಸಕ ದೇಶಪಾಂಡೆಯವರು ಹತ್ತಿರದ ಸ್ಥಳದಲ್ಲೇ ನಿವೇಶನ ಪತ್ರವೊಂದನ್ನ ಕೊಡಿಸಿದ್ರು. ಆದರೆ ಆ ನಿವೇಶನ ಪತ್ರ ಕೊಡಿಸಿದ ಸ್ಥಳದಲ್ಲಿ ದೇವರ ಗುಡಿ ಇದೆ ಎಂದು ಮಾಹಿತಿ ಲಭ್ಯವಾಗಿದೆ. ಅದೇನೇ ಇದ್ರೂ ಪರ್ಯಾಯ ವ್ಯವಸ್ಥೆಯಾಗುವವರೆಗೆ ಈ ಮಹಿಳೆ ಗುಡಿಸಲನ್ನ ತೆರವುಗೊಳಿಸಬಾರದಿತ್ತು. ಸಕ್ಕರೆ ಕಾರ್ಖಾನೆಯವರು ಮಹಿಳೆಯ ಮೇಲೆ ದೌರ್ಜನ್ಯ ನಡೆಸಬಾರದಿತ್ತು ಎಂಬ ಮಾತು ಕೇಳಿಬರುತ್ತಿದೆ. ಕಳೆದೆರಡು ದಿನದ ಹಿಂದೆ ಸ್ಥಳಕ್ಕೆ ಪೌರಾಯುಕ್ತರು ಹಾಗೂ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿದ್ದು, ನಿವೇಶನ ಪತ್ರ ನೀಡಿದ ಜಾಗವನ್ನೂ ಕೂಡ ಪರಿಶೀಲಿಸಿ ಬಂದಿರುವುದಾಗಿ ಮಾಹಿತಿ ಬಂದಿದೆ. ಈ ಬಗ್ಗೆ ಪೌರಾಯುಕ್ತರು ಸಕ್ಕರೆ ಕಾರ್ಖಾನೆ ಅಧಿಕಾರಿಗಳ ಜೊತೆಯಲ್ಲಿಯೂ ಮಾತನಾಡಿದ್ದು, ಈ ಸಮಸ್ಯೆ ಬಗೆಹರಿಸುವಂತೆಯೂ ಹಾಗೂ ಆಕೆಗೊಂದು ಸೂರು ನಿರ್ಮಿಸಿಕೊಡುವಂತೆಯೂ ಹೇಳಿರುವುದಾಗಿ ಗೊತ್ತಾಗಿದೆ. ನಲವತ್ತು ವರ್ಷಗಳಿಂದ ವಾಸವಿದ್ದ ಗುಡಿಸಲನ್ನ ಏಕಾಏಕಿ ಧ್ವಂಸಗೊಳಿಸಿದ ಸಕ್ಕರೆ ಕಾರ್ಖಾನೆಯ ಅಧಿಕಾರಿಗಳ ಕ್ರಮವನ್ನ ಖಂಡಿಸಿರುವ ಪ್ರಮುಖರು ಸಕ್ಕರೆ ಕಾರ್ಖಾನೆಯವರೇ ಇದೀಗ ಅವರಿಗೆ ಪರ್ಯಾಯ ಗುಡಿಸಲನ್ನ ನಿರ್ಮಿಸಿಕೊಡುವಂತೆ ಒತ್ತಾಯಿಸಿದ್ದಾರೆ. ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನ ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.